Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet blog YouTube channel. ಬಂಧುಗಳೇ, ಇವತ್ತು ತ್ಯಾವಣಿ ಇಮ್ರಾನ್ ಬಳಿ ಇರ್ತಕ್ಕಂತಹ HF ಹಸುಗಳನ್ನ ಪರಿಚಯ ಮಾಡ್ತಾ ಇದ್ದೆ. ಸುಮಾರು 15ರಿಂದ 20 ಹಸುಗಳು ಅವರ ಬಳಿ ಇರುವಂತದ್ದು. ಅದು ಇರುವಂತ ಎಲ್ಲ ಹಸುಗಳು ಸೇಲಿಗೆ, ಮಾರಾಟಕ್ಕೆ ರೆಡಿ ಇದೆ. ಏನ್ ರೇಟ್ ಹೇಳ್ತಾರೆ, ಎಷ್ಟು ಹಾಲು ಎಷ್ಟಿದೆ, ಮತ್ತೆ ಎಷ್ಟು ದಿನದ ಗಬ್ಬ ಇರ್ಬೋದು, ಇವೆಲ್ಲ ವಿಚಾರ ನಿಮ್ಗೆ ನಾನು ಅಪ್ಡೇಟ್ ಮಾಡ್ತೀನಿ. ಜೊತೆ ಜೊತೆಗೆ ಈ ನಾನು ನಿಮ್ಗೆ ಪರಿಚಯ ಮಾಡಿಕೊಟ್ಟಿರೋ ದೃಶ್ಯ, ನಮ್ಮ ಯೂಟ್ಯೂಬ್ ಚಾನಲ್ ಏನಕ್ಕೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಅಂದ್ರೆ, ಹಸುಗಳು ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು ಮಾಹಿತಿ. ಇದ್ಯಾವುದೇ ನನ್ನ ಮಧ್ಯೆ ಮತ್ತು ಅವ್ರ ಮಧ್ಯೆ ಯಾವುದೇ ವ್ಯವಹಾರಿಕವಾಗಿ ಇರೋದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನೀವೇನೇ ಹಸುಗಳು ನೋಡಿದ್ರು, ಇಮ್ರಾನ್ ಆಗ್ಲಿ ಅಥವಾ ಅವ್ರ ತಂದೆಯವರಾಗ್ಲಿ ಏನ್ ನಮ್ಮ ಹಸುಗಳ ಸೇಲ್ ಮಾಡ್ತಿದ್ದಾರೆ, ಅವೆಲ್ಲ ವಿಚಾರ ಅವ್ರ ಹತ್ರ ನೀವು ನೇರವಾಗಿ ಮಾತಾಡ್ಕೊಂಡು ವ್ಯವಹಾರಿಕವಾಗಿ ಮುಂದುವರಿಬೇಕಾಗಿ ನಾನು ಕೇಳ್ಕೊಂತೀನಿ. ಇದಕ್ಕೆ ಯೂಟ್ಯೂಬ್ ಚಾನಲ್ ಆಗ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಯಾವುದೇ ವಿಡಿಯೋಗಳಾಗ್ಲಿ ಇದಕ್ಕೆ ಹೊಣೆ ಆಗಿರೋದಿಲ್ಲ ಅಂತ ಹೇಳ್ತಾ ಇದೊಂದು ಪರಿಚಯಾತ್ಮಕವಾಗಿರುವಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲೇಟ್ ಮಾಡೋದು ಬೇಡ, ಬನ್ನಿ. ಇಮ್ರಾನ್, ಇದು HF body ಇರುವಂತದ್ದು.
ಹ್ಞೂ ಸರ್.
ರೇಟ್ ಹಂಗೆ ನಂಗೆ ಹೇಳ್ಬಿಡ್ಬೇಕು ಬೇಗ ಬೇಗ.
ರೇಟ್ 78,000 ಹೇಳ್ತೀವಿ ಸರ್.
78.
ಹ್ಞೂ ಸರ್.
ಏನಿದು ಹಾಲು ಎಷ್ಟಿದೆ?
ಹಾಲು ಒಂದನೇ ಕರ 8 ಲೀಟ್ರ್ ಒಂದೇ ಸರ್. ಈಗ ಎರಡನೇ ಕರ ಹಾಕಿದ್ರಿ ಅದು.
ಹಾ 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 ಎರಡನೇ ಕರೆ ಐತಾ?
ಹ್ಞೂ ಸರ್, ಎರಡನೇ ಕರ.
ಹಂಗೆ ಹಿಡ್ಕೊಳ್ರಿ. ಹಲ್ಲು ಏನಿದೆ?
ಹಲ್ಲು ಕಡಿಯಲ್ಲ ಸರ್.
ಕಡೆ ಹಲ್ಲು. ಇದು ರೇಟ್ ಇದೇ ಫೈನಲ್, ಬೇರೆ ಚೇಂಜ್ ಆಗುತ್ತೆ?
ಹೆಚ್ಚಿಗೆ ಆಗುತ್ತೆ ಸರ್, ಬಂದ್ರೆ ಬಿಟ್ಟು ಕೊಡ್ತೀವಿ.
ಗಬ್ಬ ಎಷ್ಟು ದಿನದ ಈಗ?
ಇನ್ನೊಂದು ವಾರ ಕರ ಹಾಕ್ಸರ್ ಸರ್.
ಹೇಳ್ರಿ, ಇದ್ರದ್ದು ಬಗ್ಗೆ ಹೇಳಿ ಹಂಗೆ. ಈ ಹಸು ಬಗ್ಗೆ ಏನು ಮಾಹಿತಿ?
ಇದು ಎಳ್ಳೆ ಕರ ಸರ್ ಹಾಕಿದ್ರೆ ಮತ್ತು 10ರಿಂದ 12 ಲೀಟ್ರ್ ಹಾಲು ಬರುತ್ತೆ ಒಂದು ಹೊತ್ತಿಗೆ.
ಹಾಂ, 10ರಿಂದ 12 ಲೀಟ್ರ್ ಇದೆ.
12 ಲೀಟ್ರ್ ಒಂದು ಹೊತ್ತಿಗೆ.
ಇನ್ನು ತೊಡೆ ಬಿಡುತ್ತೆ ಇದು.
ಹ್ಞೂ ಸರ್, ಇನ್ನೂ 15 ದಿವಸ ಟೈಮ್ ಇದೆ.
ಗಬ್ಬನ ದಿವಸ ಇದೆ ಟೈಮು. ಗಬ್ಬ ಐತಾ ಈಗ?
ಹ್ಞೂ ಸರ್, ಗಬ್ಬ.
ಏನು ರೇಟ್ ಏನು ಹೇಳ್ತಾ ಇದ್ದೀರಿ?
ಈಗ 95 ಹೇಳಿದ್ವಿ ಸರ್.
95, 95.
ಹ್ಞೂ ಸರ್. ಕುತ್ಕೊಂಡು ನೋಡಿರಿ ಸರ್, ನರ ಗಿರ ಎಲ್ಲ ತಾಜ್ ಎದೆಗೆ ಏನು ಮಾಡಲ್ಲ.
95 ಹೇಳ್ತಾರೆ.
ಹ್ಞೂ ಸರ್.
ಹಲ್ಲು ಎಷ್ಟನೇ ಹಲ್ಲಿದೆ?
ಕಡಿಯಲ್ಲ ಸರ್ ಇದು.
ಸೂಲೇನಂದ್ರಿ?
ಎಳ್ಳೆ ಕರ ಈಗ ಹಾಕಿದ್ರೆ.
ಎರಡನೇದು. ಇದು ಫುಲ್ ಹೈಟ್ ಟಾಪು ಇದು ಭಾರಿ ಇದೆಯಲ್ಲ, ಸಖತ್ ಹೈಟ್ ಇದೆ.
ಹ್ಞೂ ಸರ್.
ಅದು ಹೋರಿ ಹೋರಿ ನೋಡ್ದಂಗೆ ಇರ್ತಲ್ಲ ಅಷ್ಟು ದೊಡ್ಡದು. ನಿಧಾನ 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 ನಿಧಾನ, ಹೆದರ್ತಾ ಇದೆ ಹೆದರ್ತಾ ಇದೆ.
ಹೌದು ಹೌದು ಹೌದು.
ಕಾಲು ತುಳಿದ್ರೆ ಆಯ್ತು. ಇದು ಎಷ್ಟನೇ ಸೂಲು ಇದು?
ಇದು ಮೂರನೇ ಕರ ಸರ್ ಇದು ಹಾಕಿದ್ರೆ.
ಮೂರನೇದು.
ಹ್ಞೂ ಸರ್.
ಗಬ್ಬ ಐತೆ ಈಗ?
ಹ್ಞೂ ಸರ್, ಗಬ್ಬಿ ಇದೆ.
ಓಕೆ. ಹಲ್ಲು ಏನು ಹಲ್ಲಿದೆ?
ಅಲ್ಲಿ ಕಡಿಯಲ್ಲ ಸರ್ ಇದು.
ಕಡೆ ಹಲ್ಲು. ನನಗೆ ಫೈನಲ್ ರೇಟ್ ಬೇಡ, ಇಷ್ಟು ಬಂದರೆ ಕೊಟ್ಬಿಡ್ತೀವಿ ಸರ್ ಅನ್ನೋದಿದ್ರೆ ಏನಾರು ಹೇಳ್ರಿ.
ಸರ್ ಇದು 90 ಬಂದರೆ ಕೊಡ್ತೀನಿ ಸರ್ ಇದು.
90. ಸಖತ್ ರಫ್ ಐತಿ ಇದು.
ಹ್ಞೂ ಸರ್, ಲೋಕಲ್ ಸರ್.
ಒಂದು ಸಖತ್ ರಫ್ ಐತಿ ಇದು, ಚೆನ್ನಾಗಿದೆ. ಓಕೆ, ಹತ್ರ ಬರ್ರಿ ಹಂಗೆ. Okay. Hello black white patches ಇದೇನು ಹೇಳ್ತೈತಪ್ಪ?
ಹ್ಞೂ ಸರ್. ಇದು 75,000 ಹೇಳ್ತೀವಿ ಸರ್.
75.
ಎಳ್ನೇ ಕರ ಆರಲ್ಲಾಗೈತೆ.
ಹಾಂ ಹಾಂ. ಎರಡನೇ ಕರನ ಇದು?
ಹ್ಞೂ ಸರ್, ಎಳ್ನೇ ಕರ.
ಆರು ಹಲ್ಲಿದೆ ಅಂತ ಎರಡನೇ ಕರ.
ಹ್ಞೂ ಸರ್.
ಈಗ ಗಬ್ಬ ಎಷ್ಟು ದಿನದ ಇದು?
ಇನ್ನೊಂದು ವಾರದಲ್ಲಿ ಕರ ಹಾಕಿ ಸರ್, ಒಂದು ವಾರ ಬೇಕು ಸರ್.
ಒಂದು ವಾರ, ಒಂದು ವಾರ ವೆಯ್ಟ್ ಮಾಡಬೇಕು ಇದು.
ಹ್ಞೂ ಸರ್.
ಇದು ಬ್ಲ್ಯಾಕ್ ನಿಪ್ಪಲ್ಸ್. ರೇಟ್ ಏನು ಹೇಳಿದ್ರಲ್ಲ ಇದು?
75,000 ಹೇಳಿದೆ ಸರ್ ಇದು.
75.
ನೋಡ್ಕೊಳ್ಳಿ ಸರ್, ಪರ್ದೆ ಗಿಡದೆ ಫುಲ್ ಲೂಸ್ ಇದೆ.
ಹಾಂ, ಸಿಮ್ರನ್ ಇದೇನು ಹೇಳಿದ್ರೆ?
ಇದು ಆರಲ್ ಸರ್, ಎಳ್ನೇ ಕರ.
ಹಾಂ ಹಾಂ.
ಈಗ 95,000 ಹೇಳಿದೆ ಸರ್. ಹ್ಞೂ ಸರ್, 95,000 ಹೇಳಿದೆ.
95,000. ಆರು ಹಲ್ಲು, ಎರಡನೇ ಕರ.
ಹ್ಞೂ ಸರ್.
ಎಷ್ಟನೇ ಸೂಲ್ ಇದೆ ಅಂದರೆ ಎರಡನೇದು.
ಎಳ್ನೇ ಕರ, ಎಳ್ನೇ ಕರ ಸರ್.
ಹ್ಞೂ ಹ್ಞೂ. ಹಾಲು ಏನು ಕೊಡಬಹುದು ಇದು?
ಸರ್ ಫಸ್ಟ್ನೇ ಕರ ಒಂದು 12 ಲೀಟ್ರ್ ಬಂದೆ ಸರ್ ಇದು, ಎಳ್ನೇ ಕರ ಇದು.
ಹ್ಞೂ.
HF back ಹಿಂಗೆ ಇರ್ಬೇಕು, ಹಿಂಗೆ ಹೈಟ್ ಇಷ್ಟು ಹೈಟ್ ಇರ್ಬೇಕು.
ಹ್ಞೂ ಸರ್. ಇನ್ನು ಪರ್ದೆ ಭಾಳ ಲೂಸ್ ಇದೆ ಸರ್.
ಹಿಡ್ಕೊಳ್ಳಿ ಸರ್ ಇಷ್ಟು. ಓಕೆ ಇಮ್ರಾನ್, ಏನಪ್ಪ ಇದ್ರದ್ದು?
ಇದು ಎಳ್ನೇ ಕರ ಸರ್, ಈ ಕಡೆಯಲ್ಲೂ.
ಹಾಂ,
78,000 ವ್ಯಾಪಾರ ಹೇಳ್ತೀವಿ ಸರ್ ಇದಕ್ಕೆ.
78.
ಹ್ಞೂ ಸರ್, ಪ್ಯೂರ್ ಬಾಡಿ.
ಒಂದು ನಿಮಿಷ ಹಿಡ್ಕೊಳ್ರಿ, ಯಾವುದು ಇದು ನೋಡಿ.
ಹೌದು. ನರ ತೊಟ್ಟು ಮಲ್ತೊಟ್ಟು ನೋಡಿರಿ ಸರ್, ಎಷ್ಟು ಗ್ಯಾಪ್ ಇದೆ.
ಹ್ಞೂ, ಎಷ್ಟು ದಿನ ಇನ್ನೂ ಗಬ್ಬ ಇದು?
ಇನ್ನೊಂದು ವಾರ ಹೋಗ್ಬೇಕು ಸರ್ ಇದು.
ಇನ್ನೊಂದು ವಾರ ಇದೆ ಇದು.
ಹ್ಞೂ ಸರ್, ಒಂದು ವಾರ ಬೇಕು.
ಓ ಹೋ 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 ಹೋ.
ಎದುರ್ಸರ್ ಸರ್, ಅವ್ರು ಇಂಜೆಕ್ಷನ್ ಮಾಡ್ತಾರೆ ಅಂತೇಳಿ.
ಹಾಂ ಹಾಂ, ಓಕೆ ಓಕೆ. ಇಮ್ರಾನ್, ಇದು ಬ್ಲ್ಯಾಕ್ ಏನು ರೇಟ್ ಹೇಳ್ತೀರಿ?
ಹ್ಞೂ ಸರ್. ಇದಕ್ಕೆ 72,000 ಹೇಳಿದೆ ಸರ್.
ಹಾಂ, ಏನು ಹಾಲು ಏನು ಹೇಗೆ?
ಹಾಲು ಫಸ್ಟ್ನೇ ಕರ ಒಂದು 8 ಬಂದೆ ಸರ್, ಈಗ ಏಳನೇ ಕರ ಇದು.
ಎರಡನೇ ಕರ.
ಹ್ಞೂ ಸರ್.
ಹಲ್ಲು ಎಷ್ಟು ಮಾಡೈತಿ ಇದು?
ಕಡಿಯಲ್ಲ ಸರ್ ಇದು.
ಕಡೆ ಹಲ್ಲು ಹಾಗೆ ಇರಲಿ ರಿಜ್ಜು. ಒಂದು ನಿಮಿಷ. ಇದು ಬ್ಲ್ಯಾಕ್ ನಿಪ್ಪಲ್ಸು. ಹಾಲಿನ ಭರವಸೆ ಏನಾದರೂ ಕೊಡ್ತೀರಿ ಹೆಂಗೆ?
ಇಲ್ಲ ಸರ್, ನಾವು ತಂದಿರೋದು ಹೆಂಗೆ ಸರ್, ಅವ್ರು ಹೇಳಿರ್ತಾರೆ, ನಾವು ಹೇಳ್ಬೋದು ಸರ್ ಅಷ್ಟೇ.
ಹಾಂ ಹಾಂ, ಎಷ್ಟು ಹೇಳ್ಬೋದು ನೀವಾದರೂ ಅವರು?
ಒಂದು 8 ಬರ್ಬೋದು ಅಂತ ಹೇಳ್ಬೋದು ಸರ್.
8.
ಮೇಸಿದ್ರೆ ಒಂದು 10 ಲೀಟ್ರ್ ಬರ್ಬೋದು, ಬೇಡ ಒಂದು 8ಗೆ ಏನು ದೋಖ ಇಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಎಷ್ಟು ಏನು ಇಮ್ರಾನ್ ಇದು?
ಸರ್ ಇದು ಹಾಕಿದ್ರೆ ಮೂರನೇ ಕರ ಸರ್, ಕಡೆಯಲ್ಲು.
ಹಾಂ,
ಇದಕ್ಕೆ 75,000 ಹೇಳ್ತೀವಿ ಸರ್.
75.
ಹ್ಞೂ ಸರ್.
ಕಡೆ ಹಲ್ಲಿದು ಹಾಕಿದರೆ ಮೂರನೇ ಕರ.
ಹ್ಞೂ ಸರ್, ಕಡೆಯಲ್ಲ ಸರ್.
ಗಬ್ಬ ಎಷ್ಟು ದಿನ ಕಾಯ್ಬೇಕಿದು?
ಹ್ಞೂ ಸರ್. ಇನ್ನೊಂದು ವಾರ ಬೇಕು ಸರ್.
ಇನ್ನೊಂದು ವಾರ ಕಾಯ್ಬೇಕಂತೆ.
ಹ್ಞೂ ಸರ್.
ಹಾಲಿನ ಭರವಸೆ ನಾನು ಅವ್ರು ಏನು ಹೇಳಿರ್ತಾರೆ ಅದನ್ನು ಕೇಳ್ತೇನೆ.
ಅವ್ರು 12 ಲೀಟ್ರ್ ಹೇಳಿದೆ ಸರ್ ಒಂದು ಹೊತ್ತಿಗೆ.
ತುಂಬ ಲೋಡಿದೆ ಹಾಲಿಂದು.
ಹ್ಞೂ ಸರ್, ಇನ್ನೊಂದು ವಾರ ಬೇಕು. ನರ ಗಿರ ಭಾರಿ ಚೆನ್ನಾಗಿದಾವೆ ಸರ್.
ಹಾಂ, ಇದು ತೆನೆ ಭಾರಿ ಚೆನ್ನಾಗಿ ಬಿಟ್ಟಿದೆ ನೋಡ್ರಿ. Okay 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 sir.
HF ಇದು ಚೆನ್ನಾಗೈತೆ.
ಇನ್ನು ಎರಡಲ್ಲ ಸರ್ ಇದು ಪಡ್ಡೆ.
ಪಡ್ಡೆ ಇದು.
ಹ್ಞೂ ಸರ್, ಎರಡಲ್ಲ.
ಓಕೆ ಓಕೆ, ಇದು ಬ್ರೀಡಿಂಗಿಗೆ ಒಯ್ಬೇಕು ಅಂದರೆ ಈ ಥರ ಚೆನ್ನಾಗಿರುತ್ತಲ್ಲ.
ಹ್ಞೂ ಸರ್, ಫಸ್ಟ್ನೇ ಕರ ಎರಡಲ್ಲ ಇನ್ನು.
ಹಾಂ, ಫಸ್ಟ್ನೇ ಕಡೆ ಎರಡು ಹಲ್ಲು. ಎಷ್ಟು ಹಾಲು ಕೊಟ್ಟಿದೆ ಅಂತ ಏನೋ ಹೇಳಿದ್ರೆ?
ಸರ್ ಚರ್ಚಿಲ್ ಮಾಡ್ಕ ಸರ್, ಹೆಂಗೆ ಹೇಳೋಕ್ಕಾಗ ಸರ್?
ಹಾಂ, ಚಿತ್ರ.
ಅವ್ರ ಅಮ್ಮ ಒಂದು 15 ಲೀಟ್ರ್ ಬಂದಿರ್ಬೋದು.
ಹಾಂ ಹಾಂ, ಸರಿ ಸರಿ.
ಇದು ಕರ ಅಲ್ಲ ಇದಿನ್ನು.
ಏನು ರೇಟ್ ಏನು ಹೇಳಿದ್ರಪ್ಪ?
ಇದಕ್ಕೆ 1.10 ಹೇಳಿದೆ ಸರ್ ಇದಕ್ಕೆ.
1.10, 110. ಹೋ ಹೋ ಹೋ.
ಎದುರ್ತಾವ ಸರ್, ಇಂಜೆಕ್ಷನ್ ಮಾಡ್ತಾವಂತೆ.
ಹಾಂ, ಓಕೆ. ಹೇಳ್ರಿ ಮೇಡಮ್, ಹಾಗೆ ಹೇಳಿ ಇದನ್ನು.
ಸರ್ ಇದಕ್ಕೆ 75,000 ಹೇಳ್ತೀನಿ ಸರ್. ಈಗ ಹಾಕಿದ್ರೆ ಮೂರನೇ ಕರ ಕಡೆಯಲ್ಲು.
ಓಕೆ, 75, ಮೂರನೇ ಕರ, ಕಡೆ ಹಲ್ಲು.
ಹ್ಞೂ ಸರ್,
ಗಬ್ಬ ಎಷ್ಟು ದಿನ?
ಇನ್ನೊಂದು ವಾರದಲ್ಲಿ ಕರ ಹಾಕೋದು ಸರ್ ಇದು.
ಒಂದು ವಾರ.
ನರ ಗಿರ ಎಲ್ಲ ನೋಡಿ ಸರ್, ಕಡ್ಡಿ ಮೇಲೆ.
ಹಾಂ,
ಕೊಡಕರ್ಲಿ ರೀ.
ತಡಿಪ ತಡಿಪ. ಹ್ಞೂ, ಓಕೆ ಬಾಸ್.
ಹೌದು ಸರ್.
ಹಾಂ, ಹೇಳ್ರಿ ಮೇಡಮ್.
ಸರ್ ಇದು ಎರಡನೇ ಕರ ಸರ್ ಇದು.
ಹಾಂ, 65, 65, ಎರಡನೇ ಕರ.
65,000 ಹೇಳ್ತೀವಿ ಸರ್ ಇದಕ್ಕೆ. ಹ್ಞೂ ಸರ್. ಹ್ಞೂ ಸರ್, ಒಂದು 8-10 ಲೀಟ್ರ್ ಹಾಲು ಬರುತ್ತೆ ಸರ್ ಒಂದು ಹೊತ್ತಿಗೆ.
ಓಕೆ ಓಕೆ, ಇನ್ನೊಂದು ವಾರ ಟೈಮ್ ಇದೆಯಾ?
ಇನ್ನೊಂದು ವಾರ ಬೇಕು ಸರ್ ಕರ ಹಾಕೋಕ್ಕೆ. ಹ್ಞೂ ಸರ್,
ಹಾಗೆ ಸ್ವಲ್ಪ ಮುಂದೆ ಕಟ್ಟಿ. ಹ್ಞೂ ಹ್ಞೂ, ಸ್ವಲ್ಪ. ಓಕೆಪ್ಪ, ಓಕೆ. ಲಾಸ್ಟ್ ಏನಂದ್ರೆ ರೇಟ್ ಇದೆ? 60, 60 ಪ್ಲಸ್.
65,000 ಹೇಳಿದೆ ಸರ್ ಇದಕ್ಕೆ.
ನಮ್ಮ ತ್ಯಾವಣಗಿಯಲ್ಲಿ ಅಥವಾ ನಾನು ಕಂಡಂತೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಇಷ್ಟೊಂದು ಲಾಟ್ ಆಫ್ ಕೌಸ್ ಅಂದರೆ HF, ಅದರಲ್ಲೂ ನಾನು ಬೇರೆ ಕೌಸ್ ಇದ್ದಾವೆ, ಈ ಥರ HF purity ಇರೋಂಥ ಬಂದಿರೋದು ಫಸ್ಟ್ ಟೈಮ್. ನಾನು ವಿಡಿಯೋ ಮಾಡ್ತಿದ್ದೀನಿ. ನನ್ನ ವಿಡಿಯೋದಲ್ಲಿ ಒಂದೇ ಕಡೆ ಸೇಲಿಗೆ ಬಂದಿರತಕ್ಕಂಥ HFಗಳಲ್ಲಿ ಹೆಚ್ಚಿರುವಂಥದ್ದು ಇವತ್ತು ನೋಡ್ತಿರುವಂಥದ್ದು ನಾನಿದು.
ಏನು?
ಬೆಳಗಿನ ಜಾವ 5 ಗಂಟೆಗೆ ಬಂದಿತ್ತು ಮಾಮ.
ಸುಸ್ತಾಗಿರ್ತ ಪಾಪ, ರೆಸ್ಟ್ ಮಾಡಿಸ್ರಿ. ಹ್ಞೂ.
ಆ ಕಡೆ ಮೂರು ಅವನು ಇದು ಮಾಡಪ್ಪ.